ನೀನೇನು ಯಾರು ನೀವು? ಗೌರ್ಮೆಂಟ್ ಗೌರ್ಮೆಂಟ್ ಸರ್ವೆಂಟಾ?
ಸರ್ ಇಲ್ಲ ಸರ್, ಸಾಹೇಬ್ರ ಕೈ.
ಗೌರ್ಮೆಂಟ್ ಸರ್ವೆಂಟಾ ನೀನು? ಹಾಂ, ಯಾ ಎಷ್ಟು ದಿನ ಇದು ಮಾಡ್ತಿದ್ಯಾ?
ನಿಮ್ದು I D card ಅಥವಾ Aadhaar card
I D card police.
ನೀನು ಯಾಕೆ ಕೈ ಮಾಡತ್ತಿ ಪ್ರೈವೇಟ್ ಇದ್ದವು?
ಸರ್.
ಏನು ನಿನ್ನ ಹೆಸರು?
ಸಂತೋಷ್.
ಸಂತೋಷ. ನಿಮಗೆ ಕೈ ಮಾಡಕ್ಕೆ ಯಾರು ಯಾರು ಹೇಳಿದ್ರು? ನೀವು ಸರ್ಕಾರಿ ನೌಕರ ಸಂತೋಷ್?
ಸರ.
ಎಲ್ಲ ಗಾಡಿ ನೀವೇ ಕೈ ಮಾಡ್ತಿದ್ರಿ?
ಇಲ್ಲ ಸರ್, ಸಾಹೇಬ್ರ ಹೇಳ್ತಾರೆ ಸರ್.
ಹಾಂ, ಯಾರು ಸಾಹೇಬ್ರು?
ಇಲ್ಲ ಸಾಹೇಬ್ರ.
ಯಾರು ಸಾಹೇಬ್ರು? ಯಾರು ಹೇಳಿದವರು? ಬರ್ರಿ, ಯಾರು ಸಾಹೇಬ್ರು ನೋಡೋ ಕೇಳೋಣ ಬರ್ರಿ. ಬರ್ರಿ, ನಿಮ್ಮ ಸಾಹೇಬ್ರು ಕೇಳ್ತೀನಿ ಬರ್ರಿ. ಬರ್ರಿ ಬರ್ರಿ, ಯಾವ ಸಾಹೇಬ್ರಿ?
ನಾವು ಅಚ್ಚ ಪಾಲ್.
ಬನ್ರಿ, ಬರ್ರಿ ಇವ್ರೇ, ಬರ್ರಿ. ಸರಿ, ಒಂದು ಸ್ವಲ್ಪ ಸರಿ ಬರ್ರಿ. ಹಾಂ, ಮಾಡ್ಕೋತೀವಿ ಇವ್ರೆ, ಮಾಡ್ಕೊಳಕ್ಕೆ ಬಂದಿದ್ದೌದಾ? ನೀವೇನು ಹೌದಾ? ಕೆ ಇಪ್ಪತ್ತೆಂಟು G A zero triple nine ಗಾಡಿ ನಂಬರ್ ಇದೆ, ಆರ್ ಟಿ ಅವರು. ಸರ್, ಪ್ರೈವೇಟ್ ಸಂತೋಷ್ ಅವ್ರು ನೇಮಕ ಮಾಡ್ಕೊಂಡಿರಲ್ಲ ಯಾವ?
ಅವನೇ ನೇಮಕ ಮಾಡ್ಕೊಂಡಿಲ್ಲ, ನಾನೇ ಇರೋದು ಇಲ್ಲಿ, ಗೌರ್ಮೆಂಟ್ ಐತೆ.
ಹಾಂ, ಅವ್ರಿಗೆ ಏನಪ್ಪ ಅಂದ್ರೆ ಈಗ ಸಂತೋಷ್ ಅವರು ನಾ ಸರ್ ಹೇಳಿದ್ರು, ಅವ್ರು ಹೇಳಿದಕ್ಕೆ ನಾನು ಗಾಡಿ ಗಾಡಿ ಅವ್ರು ಕೈ ಮಾಡ್ತಿದ್ರು, ಕೈ ಮಾಡಿ ತರುತ್ತಿದ್ದಾರೆ.
ಅದೇ ಅದೇ ಅವ್ರಿಗೇನೋ ಗೊತ್ತಿಲ್ಲ ನನಗೆ. ಇರೋದೇ ಇಬ್ರು ಇದ್ದೀವಿ.
ಇಲ್ಲ, ಅವರೇ ಹೇಳ್ತಿದಾರಲ್ಲ.
ಹೋಮ್ ಗಾರ್ಡ್ ಇದಾವೆ, ಹೋಮ್ ಗಾರ್ಡ್ ಇದಾರೆ. ಹಾಂ, ಮೂರು ಮಂದಿ ಇದೀವಿ.
ಹಾಂ, ಓಮ್ ಗಾಡಿ ಇದ್ರೆ ಮತ್ತೆ ಅವ್ರೇ ಕೈ ಮಾಡ್ತಿರ್ರೆ, ನಿಮ್ಮ ಎದುರು ಕೈ ಮಾಡ್ತಿರಲ್ಲ?
ಇದಾರಲ್ಲ, ಹೋಮ್ ಗಾರ್ಡ್ ಇದಾರಲ್ಲ, ಮಾಡ್ತಾರಲ್ಲ.
ಹಾಂ, ಆತ ಯಾರು ನಿಮ್ಮ ಪರಿಚಯ ಇಲ್ಲ ನಿಮ್ಮ ಎದುರಿಗೆ.
ಹೋಮ್ ಗಾರ್ಡ್ ಇದಾರಲ್ಲ, ಮೂರು ಜನ ಇದೀವಲ್ಲ ಇಲ್ಲೇ.
ಅದು ಸಂತೋಷನ ಯಾಕೆ ಕರ್ಕೊಂಡ್ ಬಂದಿದ್ರಿ ಇವ್ರೆ?
ಅವನ್ನ ಕರ್ಕೊ ಬಂದಿಲ್ಲ, ಅದು ಯಾರು ಕರ್ಕೊಂಡವ್ರಿ ನೀವೇ?
ನಮ್ಮ ಬಿಲ್ ಅದು ಎಮ್ ಬಿಲ್ ಸರ್.
ಮತ್ತೆ ಆತ
ಇವ್ರದ್ದು
ಏನಪ್ಪ ಗಾಡಿ ಏನಪ್ಪ?
ಅವನೇನು ಹೇಳ್ತಾನೆ ನೀವು? ಹ್ಮ್
ಅದೇ ಅದೇ ಅವ್ರ ಬಿಲ್ ಅದು.
ಅದೇ ಅದೇ
ಯಾರು ಜಿ ಬಿ ನವೀನ್ ಅಂತಂದು ಹೇಳಿ ಏನು ಏನಿದೆ?
ಇದು ಎಮ್ ಬಿಲ್ ಅಣ್ಣ.
ಸರಿ, ನಿನಗೆ ಯಾರು ನವೀನ್ ನವೀನ್ ಅವ್ರು ಏನಪ್ಪ ಅಂದ್ರೆ ಎಷ್ಟು ಎಷ್ಟು ಸಂಬಳ ಎಷ್ಟು ಕೊಡ್ತಾರ ಅವ್ರು ನಿಮ್ಗೆ?
ಅಂತ ಹೇಳ್ತಾ ಇದ್ದಾರೆ. ಅದ್ರ ಮೇಲೆ ನೀವು ಇಲ್ಲಿ ಯಾಕೆ ಬಂದಿದ್ರಿ?
ಸರ.
ನವೀನ್ ಅವ್ರೆ, ಅವ್ರು ಸರ್ ನಿಮ್ಗೆ ಎಷ್ಟು ಒಂದಿನಕ್ಕೆ ಎಷ್ಟು ಕೊಡ್ತಾರೆ ಸಂತೋಷ್? ನೀನು ಹೊಟ್ಟೆ ಪಡೆ ದುಡ್ಡವ, ನಿನ್ಗೇನಲ್ಲ, ಸಂಸಾರ ನಡಿಬೇಕಾದ್ರೆ ಕಷ್ಟ, ಬಡವ್ರ ಪರಿಸ್ಥಿತಿ ನಾನು ಅರ್ಥ ಮಾಡ್ಕೋತೀನಿ.
ಇಲ್ಲ, ಅದೇ ಗೊತ್ತು ಸರ್. ನಾವು ನಾವೇನ್ ಸ ನೋಡಿ ಸರ್, ಎರಡು ನೂರು ರೂಪಾಯಿ ಕೊಡ್ತಾರೆ ಸರ್.
ಕನಿಷ್ಠ ಪಕ್ಷ ಎಷ್ಟಾರು ಕೊಡ್ತಾರೋ ಹುಡುಗ? ಎರಡೇ ನೂರು ದಿನ,
ಏನ್ ಮಾಡು ಸರ್, ನಾವು ಸಾಹೇಬ್ರಿಗೆ ನಾವು ಯಾವ ಒಬ್ರ ಕೈ ನಾವು ಬಡ್ರ ಅದೇವ್ ಸರ್. ಏನ್ ಇಲ್ರಿ ರಾಘ ರಾಘವನ್ ಸರ್.
ಎರಡು ನೂರಿಗೆ ಹೆಂಗೆ ದುಡಿತಾರ ಹುಡುಗ? ಅಲ್ಲ ಇಲ್ಲ ಅಲ್ಲ, ಎರಡು ನೂರು ರೂಪಾಯಿಗೆ ಹೆಂಗೆ ಕೆಲಸ ಮಾಡ್ತೇವೆ ಹುಡುಗ? ಮತ್ತ ಅವರೆಲ್ಲ ಅದ ಹತ್ತು ಇಪ್ಪತ್ತು ಸಾವಿರ ಚೆನ್ನಾಗೇನಪ್ಪ ಅಂದ್ರೆ ಆಹಾ ಸಂ ಸಂಬಳ ಅವ್ರು ಅರ ಅರವತ್ತು ಎಪ್ಪತ್ತು ಸಾವಿರ ಸಂಬಳ ಇರೋ ಸರ್ಕಾರ ನೌಕರಿಗೆ ಜೀವನ ಜೀವನ ಮಾಡಕ್ಕಾಗಲ್ಲ ಅವ್ರಿಗೆ.
ಹಂಗ್ಯಾಂಗ್ರಿ ಸಾಹೇಬ್ರ, ಅರವತ್ತು ಎಪ್ಪತ್ತು ಸಾವಿರ ರೀ ಸರ್.
ನಿಮಗಲ್ಲ, ಅಧಿಕಾರಿಗಳಿಗೆ.
ನಾನು ಹೇಳ್ತಾ ಇರೋದು ನಿನಗೆ ಎರಡು ನೂರು ರೂಪಾಯಿ ಕೊಡ್ತಾರ ಅವರು ಸಾಹೇಬ್ರು, ಆದ್ರೆ ಅವ್ರಿಗೆ ಅರವತ್ತು ಎಪ್ಪತ್ತು ಸಾವಿರ ಸಂಬಳ ಇದ್ರು ಸಾಲಲ್ಲ ಅವ್ರಿಗೆ, ಜೀವನ ಮಾಡಕ್ ಕಷ್ಟ ಇದೆ.
ಯಾರಪ್ಪ ಹಾ, ಯಾಕೆ ಹೇಳ್ತಾ ಇದೀಯಪ್ಪ?
ಏನೈತಿ
ಕೊಡ್ತೀನಿ ಅಂತ ಹೇಳಿದ್ನ ನಿನಗೆ?
ಏನೈತಿ ಇವ್ರೆ?
ನಾನು ಹೇಳಿದ್ನ ಕೊಡ್ತೀನಿ, ಕೊಡ್ತಾ ಇದ್ದೀನಿ ಅವನಿಗೆ ಅಂತ ಕಾಸು.
ಹೇಳಿ ಸರ್,
ಯಾರು ಹೇಳಿದ್ರು?
ನೀ ಏನೋ ಹೇಳ್ತಾ ಇದೀಗ.
ನಾನು ಹೇಳ್ತಾ ಇಲ್ಲ, ಅವ್ರು ಹೇಳ್ದ ಹೇಳ್ತೇನೆ. ಇವ್ರೆ ಹಿಡ್ಕೋರಿ, ಹಿಡ್ಕೋರಿ ಇವ್ರೆ, ಹಿಡ್ಕೋರಿ, ಫೋನ್ ಹಿಡ್ಕೊಳ್ರಿ. ಅದಾ
ನಾನು ಹೇಳಿದ್ನ ನಿಂಗೆ ಕೊಡ್ತಾ ಇದ್ದೀನಿ ಅಂತ.
ನೀವ್ ಹೇಳಿದ್ರೆ ತಿಳಿದಿವ ನಾವು?
ಹಾ, ಮತ್ತೆ ಹೇಳ್ತಾ ಇದೀಗ ಅಲ್ಲಿ ಅದೇನೋ ರೆಕಾರ್ಡ್ ಮಾಡ್ತಾ ಇದೀಯಾ?
ನೀವ್ ಹೇಳಿದ್ರೆ ತಿಳಿದಿವ ನಾವು? ಏನ್ ರೆಕಾರ್ಡ್ ಮಾಡ್ಬರ್ತೇನೆ ರೂಲ್ಸ್
ಎಡೇಳಿ ಸರ, ಎಡೇಳಿ ಸರ,
ಹಾ, ಮಾಡ್ಕೊಳಪ್ಪ,
ಇದೆಯಾ?
ಎಡೇಳಿ ಸರ,
ಅಲ್ಲ
ಏನ್ ಬೇಕಾದ್ರೂ ಮಾಡು,
ಎಡೇಳಿ ಸರ.
ಏನ್ರಿ ನವೀನ್ ಅವ್ರೆ, ರೆಕಾರ್ಡಿಂಗ್ ಮಾಡ್ಬರ್ತೇನೆ ರೂಲ್ಸ್ ಇದೆಯಾ?
ಮಾಡು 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 ಮಾಡಪ್ಪ, ಮಾಡು.
ಮಾಡ್ಬಾರ್ದು ಏನೋ ರೂಲ್ಸ್ ಇದೆಯಾ?
ನಾನು ಮಾಡ್ಬೇಡ ಅಂತ ಹೇಳಿಲ್ವಲ್ಲ, ಮಾಡ್ಬೇಡ ಅಂತ
ಹಾ, ಮತ್ತೆ ನೀವು ಈಗ ಹೊರಗೆ ಹೊರಗೆ ಜನ ಇಟ್ಕೊಂಡಿದ್ರಲ್ಲ,
ಇಲ್ಲ ಅಂತ ಹೇಳ್ತಾರೆ ಅವ್ರಿಗೆ.
ಹೇಳಿಲ್ಲಲ್ಲ, ಮಾಡು.
ಅವ ಹೇಳ್ತಾರೆ
ಮತ್ತೆ ನೀವೇನಪ್ಪ ಅಂದ್ರೆ ಹೊರ
ಕರ್ತವ್ಯಕ್ಕೆ ಅಡ್ಡಪಡಿಸ್ತಾ ಇರೋದು ಒಂದು ಮಾಡು, ಮಾತಾಡು, ಮಾಡು.
ಕರ್ತವ್ಯ ಕಟ್ಟಿ ಅಂದ್ರೆ ಹೇಗೆ? ನಿಮ್ ಡಾಕ್ಯುಮೆಂಟ್ಸ್ ಮುಟ್ಟಿದ್ನಾ ಏನು ಏನ್ ಮುಟ್ಟಿದ್ನಾ? ತ್ರೀ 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 ಅಂದ್ರೆ ಏನಾದ್ರು ಏನಾದ್ರು ಅರ್ಥ ಗೊತ್ತಿದೆಯಾ ನಿಮ್ಗೆ?
ಆಯ್ತಾಯ್ತು, ಮಾಡಪ್ಪ, ಮಾತಾಡು.
ಮಾಡಿ ಮಾಡಿ ಮಾಡಿ.
ಕರ್ತವ್ಯ ಕಟ್ಟಿ ಅಂದ್ರೆ ಏನಾದ್ರು ಗೊತ್ತಿದೇನ್ರಿ ನವೀನ್ ಅವ್ರೆ?
ಆಯ್ತು, ಮಾತಾಡಪ್ಪ, ಮಾತಾಡು.
ಅಂದ್ರೆ ನೀವು ಕಳ್ಳರನ್ನ ಇಟ್ಕೊಂಡು ದಂಧ ಮಾಡಿ ರೊಕ್ಕ ಇದ್ದದ ಸರಿಯಾಗಿ ನಾವು ಸುಮ್ಮನೆ ಇರ್ಬೇಕು, ಅದು
ಆಯ್ತು, ಮಾತಾಡು ಬ್ರದರ್,
ಹಾ,
ಕರ್ತವ್ಯ ಕಟ್ಟಿನ?
ಏನೇನ್ ಬೇಕೆಲ್ಲ ಮಾತಾಡು.
ಅದು ಕರ್ತವ್ಯ ಕಡ್ಡಿನ. ಹಾಂ,
ಇದು ನೀವು ನೀವು ದುಡ್ಡು ಗಳಸಕ್ಕೆ ಈ ತರ ಮಾಡಿದ್ರೆ ಇದು ಏನಾದ್ರು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಉಕ್ಕಿ ಬರ್ತದೆ ಕರ್ತವ್ಯ ಕಟ್ಟಿನ.
ಆಯ್ತು, ಎಲ್ಲ ಮಾತಾಡಿ, ಎಲ್ಲ ಮಾತಾಡಿ ಬ್ರದರ್, ನೀವು ಮಾತಾಡಿ, ಏನೇನ್ ಬೇಕೆಲ್ಲ ಮಾತಾಡಿ, ಮಾತಾಡಪ್ಪ, ಎಲ್ಲ ಮಾತಾಡಪ್ಪ.
ಕರ್ತವ್ಯ ಕಟ್ಟಿ ಅಂದ್ರೆ ಯಾವ್ದು ಕರ್ತವ್ಯ ಕಟ್ಟಿ ನಿಮ್ಗೆ?
ಇನ್ನೇನೇನ್ ಬೇಕು ಹೇಳಿ.
ಇವ್ರೇ, ನನಗೂ ನನಗೂ ಗೊತ್ತಿದೆ, ನಾನು ಏನಪ್ಪಾ ಅಂದ್ರೆ ಏನು ಅಡ್ವೊಕೇಟ್ ನನ್ಗೆ ಗೊತ್ತಿದೆ ಯಾವ್ದು.
ಎಲ್ಲ ನಾನು ಆಡು, ನಾನು ಎಲ್ಲ ಆಗಿ ಬಂದಿರೋದೇ, ಮಾತಾಡಪ್ಪ, ಏನಿಲ್ಲ.
ಹಾ, ಅದಕ್ಕೆ ಅದಕ್ಕೆ ಬೇರೆದಾರ ನೇಮಕ ಮಾಡ್ಕೊಂಡು ದುಡ್ಡು ಎತ್ತಿದ್ರಾ?
ಮಾಡ್ಕೊ ಮಾಡ್ಕೊ, ಎಲ್ಲಾರು ಹೋಮ್ ಗಾರ್ಡ್ ಇದಾರೆ, ಎಲ್ಲ ಯೂನಿಫಾರ್ಮ್ ಅಲ್ಲಿ ಇದಾರೆ.
ದುಡ್ಡು ಇವ್ರು ಯಾರು? ಸಂತೋಷ ಸಂತೋಷ ಯಾರು ಯಾಗಾರೆ?
ಯಾಕೆ ಕರ್ಕೊಂಡು ಹೋಗಿದ್ರು ಗೊತ್ತಿಲ್ಲ.
ನಿಮ್ಮ ಹೆಸರು ಹೆಂಗ್ ಹೇಳಿದ್ರು ಅವ್ರು? ಸುಮ್ಮನೆ ಹೇಳ್ತಾರಾ?
ಕೇಳ್ಕೊ, ಅಲ್ಲಿ ಯಾರು ಹೇಳಿದವರು ನನ್ನ ಹೆಸರೇ ಕೇಳು.
ನಿಮ್ಮ ಹೆಸರು ಹೇಳ್ತಿದ್ರು ಅವ್ರು.
ನನ್ನ ಹೆಸರೇ ಹೇಳಿಲ್ಲ
ಎರಡು ನೂರು ರೂಪಾಯಿ ಕೊಡ್ತೀರಂತೆ.
ಇಲ್ಲಿ ರೆಕಾರ್ಡ್ ಐತ್ರಿ ಸರ, ರೆಕಾರ್ಡಿಂಗ್ ಐತ್ರಿ ಮಾತಾಡಿದ್ದು.
ಕೊಟ್ಟವ್ರೆ.
ಎರಡು ಎರಡು
ಓಕೆ, ಇದನ್ನ ಮಾಡ್ಲಿ
ಕೇಳ್ಕೊಳಪ್ಪ ಅಲ್ಲೇನೆ.
ಅದ ಕೇಳ್ತಾ ಇರೋದು ರೀ,
ಕೇಳ್ಕೊ, ಆಯ್ತು.
ಕೇಳ್ಕೊಂಡ್ ಇದ್ದಿದ್ದು ನಿಮ್ದು
ಕೇಳ್ತಾ ಇರೋದು ನಿಮ್ಗೆ.
ಆಯ್ತು ಆಯ್ತು, ಕೇಳ್ಕೊ.
ಕಾರ್ಡ್ ತಗೋ.
ಬಾಡಿಗೆ ಏನಪ್ಪಾ ಅಂದ್ರ ಜನರನ್ನ ಇಟ್ಕೊಂಡು ಏನಪ್ಪಾ ಅಂದ್ರ ನೀವು ಈ ತರ ದಂಧ ಮಾಡ್ತಿದ್ರಲ್ಲ, ಇದು ಒಳ್ಳೇದಲ್ಲ.
ನಾವ್ಯಾಕ ನಾವೇನ್ ಮಾಡೇವ್ರಿ ಸರ್?
ನೀವೇನ್ ಹೇಳ್ರಿ,
ತಪ್ಪು ಸರ್.
ನೀವು ನಾನು ಕೆಲಸ
ಒಳ್ಳೆ ಬೆಳವಣಿಗೆ ಅಲ್ಲ ಇದು.
ಹಾ ಸರ್,
ಮಾಡ್ತೀನಿ ಅಂತ ಹೇಳಿದ್ರಿಲ್ಲ,
ನೀನ್ ನೀವು ಮಾತಾಡ್ಲೇಬೇಕು ನೀನು.
ಅದ ಇದು
ನಾವೇನ್ ಮಾಡೇವ್
ಎರಡ್ ನೂರು ರೂಪಾಯಿ ಕೊಡ್ತಾರಂತ
ತಮಗೆ ಶೋಭೆ ತರೋದಲ್ಲ.
ಸರ್?
ಆಯ್ತು, ಮಾತಾಡು
ಹೇಳಿದ್ರಿಲ್ಲ ನಿಮಗೆ,
ಏನ್ ಸರ್?
ಬ್ರದರ್.
ಕೊಡ್ತಾರೆ ಎರಡ್ ನೂರು ರೂಪಾಯಿ ಕೊಡ್ತಾರಂತ ಹೇಳಿದ್ರಿಲ್ಲ, ಹೇಳಾರ ಹೇಳಾರ ಎಲ್ಲ ರೆಕಾರ್ಡಿಂಗ್ ಐತೆ.
ಯಾಕಂದ್ರೆ ಇದು ವೃತ್ತಿ ಬದುಕಿನಲ್ಲಿ ನಾನು ಸರ್ಕಾರಿ ನೌಕರಿ ಕುಟುಂಬದ ಮೂರು ಮೂರ್ ಮೂರು
ಏನ್ ರೀ ಸರ್?
ಆಯ್ತು, ಮಾತಾಡಿ ಬ್ರದರ್.
ಸರಿ,
ನಾಯಕ್
ಈಗ ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತೀನಿ,
ನೀ
ನಾಯಕ್ ನಾಯಕ್
ಆದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು.
ಯಾರಪ್ಪ ಗಾಡಿ ತರಬವ ನೀನು? ನೀನ್ ಯಾರು ಗಾಡಿ
ಆಯ್ತು ಬ್ರದರ್, ನೀವು ಹೇಳಿದ್ರಿ ಅಲ್ಲ,
ಗುತ್ತಿಗೆ ಇದ್ದಂತವ್ರು ತಗೊಂಡ್ ಮಾಡಿ ಮಾಡಿದ್ರೆ ಇದು
ತರಬವ?
ನೀವು ಹೇಳಿದ್ರಿ ಅಲ್ಲ,
ನಿನ್ ಗಾಡಿ ತರಬವ ಯಾರು?
ಇದು ಒಳ್ಳೆ ಅಲ್ಲ, ಮೌಲ್ಯಯುತ ಜೀವನ ಅಲ್ಲ ಇದು.
ಆಯ್ತು
ನವೀನ್ ಅವ್ರೆ ನೀವು ಹಾ
ಆಯ್ತು
ನಿಮ್ದು I D card
ಅದಕ್ಕೇನು ಹೇಳ್ತಾ ಇರೋದು ಆ ಪುಣ್ಯಾತ್ಮರು ಏನಪ್ಪಾ ಅಂದ್ರ ಇವ್ರು ಹೇಳ್ತಾರೆ, ಹೋ ಕರ್ತವ್ಯ ಕಡ್ಡಿ, ಏನು ಕರ್ತವ್ಯ ಕಡ್ಡಿ?
ಆಯ್ತು.
ಹೌದಾ? ಅದಕ್ಕೆ ಹೇಳ್ದಿ ಅದ ಕರ್ತವ್ಯ ಕಡ್ಡಿ ಯಾವ್ದು ಇದನ್ನ ಸರಿಯಾಗಿ ಇವರು ಸರ್ಕಾರಿ ನೌಕರರಿಗೆ ಅದನ್ನ ಏನತ್ತು ಕಾಯ್ದೆ ಗೊತ್ತಿಲ್ಲ ಅವ್ರಿಗೆ.
ಮಾಡ್ಲಲ್ಲ ಕರ್ತವ್ಯ ಕಡ್ಡಿ ಕೇಸ್ ಮಾಡ್ಲಿ.
ಡೀಪ್ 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 ಎಲ್ಲಿ ಅನ್ವಯ ಆಗ್ತೈತಿ, ಏನು ಸುಡ್ಗಾಡ ಅದನ್ನು ಸರಿ ಗೊತ್ತಿಲ್ಲ ಇವಕ್ಕೆ. ಅದ ಇದ್ರ ಪರಿಣಾಮ ಏನ ನ್ಯಾಯಾಲಯ ಚೀತು ತಂದು ಕ್ಯಾಕರ್ಸ್ ಹೋಗುತ್ತೈತಿ. ಯಾವ್ದು ಕೇಸ್ ಹಾಕೊಳ್ಬೇಕು, ಏನ್ ಹಾಕೋ ಏನಾದ್ರೂ ಇವ್ರು ಪ್ರಶ್ನೆ ಮಾಡಿದ್ರೆ ಇವ್ರು ಕಳ್ತನ ಮಾಡಿದ್ರೆ ನೋಡಿ ಸಿಂಗಲ್ ರೋಡ್ ಇದೆ ತೋರಿಸಿಲ್ಲ ಹೇಳ್ತಾನೆ. ಹೌದಾ? ಒಂದೇ ಸಿಂಗಲ್ ರೋಡ್ ಆಗೈತಿ ಇಲ್ಲಿ ನೋಡ್ರಿ, ಅದ ಗಾಡಿ ಹಾಕಿ ಬರ್ತೈತೆ ತೋರಿಸಿ ಸರಿ. ಸಿಂಗಲ್ ರೋಡ್ ನಲ್ಲಿ ಏನಪ್ಪಾ ಅಂದ್ರ ಈ ತರ ಏನಪ್ಪಾ ಅಂದ್ರೆ ಗಾಡಿಯನ್ನ ಏನಪ್ಪಾ ಅಂದ್ರೆ ನಿಲ್ಸ್ಕೊಂಡು ಏನಪ್ಪಾ ನಿಲ್ಸ್ತಾರೆ, ನಿಂದ್ರಾಕ್ ಸರಿ ಜಾಗಿಲ್ಲ. ಅದು ಏನಪ್ಪಾ ಅಂದ್ರ ಯಾರು ಏನು ಹೊರ ಗುತ್ತಿಗೆ ಯಾವನೋ ಗುತ್ತಿಗೆ ಅಲ್ಲ ಇವ್ರಿಗೆ, ಇವ್ರು ತಗೊಳತ್ತಂತ ಏನಪ್ಪಾ ಅಂದ್ರ ಲಂಚದ ಹಣವನ್ನ ಇವ್ರು ತಗೊಳ್ತಕ್ಕಂತ ಲಂಚದ ಹಣವನ್ನ ತಗೊಳಕ್ಕೆ ಒಬ್ಬನನ್ನ ನೇಮಕ ಮಾಡಿದ್ದಾರೆ ಸಂತೋಷ ಅವನ್ನ. ಇದು ಏನಪ್ಪಾ ಅಂದ್ರ ಇದನ್ನ ಏನಾದ್ರು ಪ್ರಶ್ನೆ ಮಾಡಿದ್ರೆ ತ್ರೀ ಫಿಫ್ಟಿ ತ್ರೀ ಓ ಕರ್ತವ್ಯ ಕಡ್ಡಿ, ಏನ್ ಅಡ್ಡಿ ಇದು, ನಾನು ನೋಡ್ಲಾರ್ದ ಏನು ಎಂದು ಏನಪ್ಪಾ ನಮ್ಮ ಮ್ಯಾಗ ಕೇಸ್ ಆಗಿಲ್ಲ.
ಕರ್ದಿಲ್ಲ. ನೀ ಯಾರು
ಹಾ ಇನ್ನೂರು ಮುನ್ನೂರು ಕೇಸ್ಗಳು ಹಾಕೊಂಡು ನಾವು ಮಾಡಿದೀವಿ. ಹೌದಾ? ಅದು ಗೊತ್ತಿಲ್ಲ ಪುಣ್ಯಾತ್ಮನ್ಗೆ. ಏನು ನಮ್ಗೇನಿಲ್ಲ ಏನು
ಬೆದರಿಕೆ ಬೆದರಿಕೆಲ್ಲ ನೀವು ಬೆದರಿಸ್ಲಿಕ್ಕತ್ತೀರಿ, ನೀವು ಬೆದರಿಸ್ಲಿಕ್ಕತ್ತೀರಿ,
ಸರ್? ಸರ್ ಅನ್ಸುತ್ ನೋಡಿ ಸರ್. ಆ ಸರ್, ನಾವೇನು I D card
ಆಯ್ತಪ್ಪ, ನಿಮ್ ಕಡೆ ಏನಿಲ್ಲ ಸಂತೋಷ,
ನಾವು
ಸರ್, ನಾವು ತಪ್ಪು ಮಾಡಿ
ನಿಮ್ ಕಡೆ
ಏನ್ ಯಾವಾಗ ಬೆದರ್
ನೋಡಿ ಸರ್.
ಇಲ್ಲ ಹುಡುಗ, ನಿಮ್ ಕಡೆ ಏನದ
ಎಡಾಳಿ ಸರ್.
ಬೆದರ್ಸ್ಲಿಕ್ಕತ್ತಿರಲ್ಲ.
ಸಂತೋಷ, ನಿಮ್ ಕಡೆ ಏನ್ ತಪ್ಪ, ನೀನೇ ದುಡ್ಕೊಂತೀನವ, ನಿನ್ ಬಗ್ಗೆ ಏನಿಲ್ಲ.
ಹಾ
ಹೌದಾ?
ಸರ್ ನೋಡಿ ಸರ್, I D card ನಾವು
ಹೌದು, I D card ನೀ ಯಾರು ಅನ್ನೋದು ನಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ನೀನ್
ನೀ ಗಾಡಿ ನಿಂದ್ರಸವ ಯಾರು?
ಹಾ ಗಾಡಿ ತರ್ಬೇಕು, ನಿನ್ಗೆ ಯಾರು ಅಥಾರಿಟಿ ಕೊಟ್ಟಿದ್ರು?
ನೀ ಯಾರು ಅಧಿಕಾರ ಕೊಟ್ಟಾರ ನಿನಗೆ?
ಆಯ್ತು ತಗೋರಿ ಸರ್, ನಾ ಬರ್ಬೇಕು
ಅಲ್ಲ ಬರೋದಲ್ಲ ಸಂತೋಷ,
ಇಲ್ಲ ಇಲ್ಲ, ನಮಗ್ ಗೊತ್ತಾಗ್ಬೇಕು. ನಾ ನಿನ್ ಹೆಸರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನೀನ್ ಇದನ್ನ ಮಾಡ್ತಿ.
ಸರ್. ಏನಂತ ಸರ್?
ಸಂತೋಷ ರೇ ಈಗ ನಾನೇ ಕರೆಸ್ತೀನಿ ಒಂದೊಂದು ಟೂಗೆ.
ಈಗ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಹೆಸರ ಮೇಲೆ. ನೀ
ಹಾ ಕೊಡ್ತೇವ್ರಿ ರೀ, ಕೊಡ್ತೇವ್ರಿ. ಹೌದಾ? ಹಾ ಅದನ್ನೇ ಇರುದು. ಹೌದಾ? ಅದ್ ನಿಮ್ ಫೋನ್ ತರಿ, ಒಂದೊಂದು ಟು ಕರ್ಸ್ರಿ, ಒಂದೊಂದು ಟು ಕರ್ಸ್ರಿ, ನಾವು ಅವ್ರ ಮ್ಯಾಗ ಕೇಸ್ ಮಾಡೋಣ.
ಏನೇನಿದೆ ಎಲ್ಲ ಕೊಡ್ರಿ.
ಹಾ ಒನ್ ಒನ್ ಟು
ಹೌದಾ?
ಹಾ, ಕೊಡ್ರಿ ಕೊಡ್ರಿ.
ನೀನೇನಪ್ಪ ಅಂದ್ರ ಈ ತರ ಏನಪ್ಪಾ ಅಂದ್ರ ಏನ್ ಮಾಡಿದ್ರು ಏನಪ್ಪಾ ಅಂದ್ರ ತಡ್ಕೊಂಡಿದ್ರಕನ ಹಚ್ರಿ, ಒನ್ ಟೂಗ್ ಹಚ್ರಿ.
ಒನ್ ಒನ್ ಟು ನಿಂದ್ರ ನಾನೇ ಕರೆಸ್ತೀನಿ. ಒನ್ ಒನ್ ಟು
ಕರೀರಿ ಕರೀರಿ ಎಲ್ಲಾರು.
ಹಾ ಹಚ್ರಿ. ಹೌದಾ?
ಹಾ, ಕೊಡ್ರಿ ಕೊಡ್ರಿ.
ಒನ್ ಒನ್ ಟು ನಾನು ಹಚ್ತೀನಿ.
ಹಾ ಹಚ್ರಿ ಒನ್ ಟು.
ಬಾರ
ನೀವೆಲ್ಲಿ ಹೋಗ್ತೀರಿ? ಇರ್ಬೇಕು ನೀವು, ದಯವಿಟ್ಟು ಎಲ್ಲಿ ಹೋಗ್ತೀರಿ ನೀವು?
ಇಲ್ಲ ಇಲ್ಲ ಇಲ್ಲ, ಇರ್ಬೇಕು ನೀವು.
ಹಾ ಆಫೀಸ್ಗೆ ಹಾಕ್ರಿ ಇವ್ರೆ. ಹಾ ನಮಸ್ಕಾರ, ಒಂದ್ ನಿಮಿಷ ತಡ್ರಿ. ಹೌದಾ? ಅವ್ರಿಗೆ ವಿಚಾರ ಮಾಡೋಣ. ಈತ ಏನಪ್ಪಾ ಅಂದ್ರ ನವೀನ್ ಅಂತ ಹೇಳಿ ಕೆ ಇಪ್ಪತ್ತೆಂಟು ಜಿ ಎ ಅಂತ ಹೇಳಿ ಜೀರೋ ಡಬಲ್ ನೈನ್ ಗಾಡಿ ಇದೆ. ಆ ಪುಣ್ಯಾತ್ಮರು ಏನು ಯಾರೋ ಹೊರಗಡೆ ಇರ್ತಕ್ಕಂಥ ಜನರನ್ನ ಬಳಸ್ಕೊಂಡು ಈ ತರ ಮಾಡೋದು ಒಂದಷ್ಟು ಏನು ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಇದು ಏನು ಇದು ಇದು ಒಳ್ಳೆ ಗುಣ ಅಲ್ಲ, ಒಳ್ಳೆ ಗುಣ ಅಲ್ಲ.
ಹಾಕಪ್ಪ. K G K R S ಹಾಕಿ ಹಾಕಿ ಹಾಕಿ.
ನೀವು ಒನ್ ಟು ಕಾಲ್ ಮಾಡ್ರಿ. ಹೌದಾ? ಕಾಲ್ ಮಾಡಿ ದಯವಿಟ್ಟು ನಾನು ಕೇಸ್ ಮಾಡ್ತೀನಿ, ಇವ್ರ ಮ್ಯಾಗ ಮಾಡ್ತೀನಿ, ಅವ್ರ ಮ್ಯಾಗ ಮಾಡ್ತೀನಿ.
ಹಾ, ಮಾಡು ಮಾಡು ಮಾಡಪ್ಪ ಮಾಡು.
ಇದೇನ್ ತಿರುಗಿ ನನಗೇನು ಎರಡ್ನೂರು ಮುನ್ನೂರು ಎರಡ್ನೂರು ಮುನ್ನೂರು ಕೇಸ್ ಹಾಕಿದೇವೆ ಕೆ ಆರ್ ಎಸ್ ಮ್ಯಾಗ. ಯಾರಾದ್ರೂ ಅಂಜಿದೀವಾ, ಅಳಕಿದೀವಾ?
ಮಾಡು ಬ್ರದರ್, ಬ್ಯಾಡ ಬೇಡ ಅಂತ ಹೇಳಿದ್ನ.
ಎರಡು ಸಾವಿರ ಎರಡ್ನೂರು ಮುನ್ನೂರು ಅಲ್ರಿ, ಮೂರ್ ಸಾವಿರ ಕೇಸ್ ಹಾಕ್ರ ಅಂಜೋದಿಲ್ಲ.
ಮಾಡು ಬ್ರದರ್, ಮಾಡು ಹಾಕಪ್ಪ, ಬೇಡ ಅಂತ ಅಂತ ಹೇಳು.
ಅಲ್ರಿ, ನಮ್ಮ ಮ್ಯಾಗ ಹಾಕಿದ್ರಿ ಯಾವ್ದು ಅಂಜಲ್ರಿ. ನೀವು ತಗೋರಿ, ಎರಡ್ನೂರ ಅಲ್ಲ ಮುನ್ನೂರು ಕೇಸ್ ಹಾಕಿದ, ಎಟ್ ಕೇಸ್ ಆಗಿ ಹಾಕಿಲ್ಲ ನನ್ ಮೇಲೆ ಇಂತಾವು.
ಅಧಿಕಾರಿಗಳು ಏನೈತಿ
ಹಾಕು ಬ್ರದರ್, ಹಾಕು.
ಹಾ, ನಾನತ್ರಿ ನವೀನ್ ಏನ್ಪಾರ ಒಳ್ಳೆ ಒಳ್ಳೆ ಬೆಳವಣಿಗೆ ಎಲ್ಲ.
ನಾನು ಇಲ್ಲಿಂದ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಲ್ಲ. ಹಾಕಿ.
ಆ ನೀವು ಹೋಗ್ಬಿಡ್ರಿ ದಯವಿಟ್ಟು. ಎಲ್ಲಿ ಹೋಗ್ತೀರಿ ಇವ್ರೆ?
ಏನು ಬಾಪ, ಇಲ್ಲೇ ಬಾ ಬಾ ಬಾ, ಎಲ್ಲಿ ಹೋಗ್ತೀವಿ ನಾವು?
ದಯವಿಟ್ಟು ನೀವೇನಪ್ಪ ನಿಮ್ ಡ್ಯೂಟಿ ಮಾಡ್ರಿ ಇವ್ರೆ. ಇಡ್ತಾನೆ ಇಲ್ಲೇ ಮಾಡ್ತಿರಲ್ಲ.
ಇಲ್ಲೇ ಇರ್ತೀವಲ್ಲ, ಬಾ ನಡಿಯ.
ಅಲ್ರಿ ಇವ್ರೆ, ಇಷ್ಟೋ ಇಷ್ಟೋತನ ಇಲ್ಲೇ ಇಲ್ಲೇ ಕೆಲಸ ಮಾಡ್ತೀರಿ, ಈಗ ಹೋಗ್ತಿದ್ದಾ?
ನಿನ್ಗೆ ಬಾ, ನನ್ನ ಜೊತೆಗೆ ಬಾ.
ಅಲ್ಲ ಇಲ್ರಿ, ಒಂದ್ ಸ್ವಲ್ಪ ರೀ.
ಎಲ್ಲಿ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಬಾ. ನಡಿಯಪ್ಪ,
ಆ ಆ, ಆ ಗಾಡಿ ನಂಬರ್ ತೋಡ್ರಿ, ಅವ್ರ ಆಫೀಸ್ಗೆ ಬಂದು ನಾವು ಕೇಸ್ ಮಾಡೋದು.
ತಗೋ, ಆಫೀಸ್ಗೆ ಬಾ, ಏನಿಲ್ಲ.
ಆಮೇದವ್ರೆ ಯಾರ್ ಅಲ್ಲ, ಅದ ಸೌಂಡ್ ಅಲ್ಲಿ ತೊಗೊಂಬರ್ಬೇಕ್ರಿ, ತೊಗೊಂಬರ್ರಿ ಇಲ್ಲಿ ಲೈವ್ ಅಲ್ಲಿ ತೋರ್ಸ್ಬೇಕು.
ನಮ್ಮ ಮೇಲೆ ಕೇಸ್ ಮಾಡ್ತೀರಂದ್ರು.
ಪೊಲೀಸರು ಮಾತಾಡ್ ಕೇಳ್ಬೇಕಲ್ಲ.
ಮತ್ತೆ
ಹ್ಮ್ ಹ್ಮ್ ಆ ನೋಡ್ರಿ, ಅದ ಅವ್ರ ಇವ್ರ ಸಂಬಂಧ ಸಂತೋಷ ಸಂತೋಷ.
ನಾವೇನೈತಿ ಆ ಗಾಡಿಯ ಅಧಿಕಾರಿಗಳಿಗೆ ಕೇಸ್, ಆ ಗಾಡಿಗೆ ಯಾಕೆ ಕುಂದರ್ಸ್ಕೊಂಡ್ರೆ ಅವ್ನ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ,
ಆ ಹುಡುಗ ಸಂಬಂಧ ಇಲ್ಲ ಅಂತ್ರಿ, ಯಾಕೆ ಅವ್ನ ಕರ್ಕೊಂಡ್ರಿ ಸರ್? ಸಂಬಂಧ ಇಲ್ಲ ಅಂದ್ರೆ ಯಾಕೆ ಕುರ್ಸ್ಕೊಂಡ್ರಿ?
ಯಾ
ಸಂಬಂಧ ಇಲ್ಲ ಅಂದ್ರೆ ಯಾಕೆ ಕುಂದರ್ಸ್ಕೊಂಡ್ರೆ ಅಲ್ಲಿ?
ಆತ ಏನ್ ಸಂಬಂಧ ಹೇಳ್ರಿ ನಿಮ್ಗೆ, ಯಾಕೆ ಕುತ್ಕೊಂಡ್ರಿ?
ಹಾ, ಹೆಂಗ್ ಕುಂದರ್ಸ್ಕೊಂಡ್ರೆ ಅವಂಗ?
ನಿನ್ ಯಾಕಪ್ಪ ಕುತ್ಕೊಂತೀಯ? ಇಳ್ಕೊಂಡ್ ಬಾ, ಅವ್ರ ಜೊತೆಗೆ ಬಾ.
ಹಾ, ಓಹೋ,
ಹಾ
ಹಾ, ಕರ್ಕೊಂಬರ್ತಾರ ಬಾ ಅವ್ರ ಜೊತೆಗೆ.
ಆ ಹಾ ಇದು ವಾಸ್ತವ ಸ್ಥಿತಿ ಏನಪ್ಪಾ ಅಂದ್ರೆ, ಹೌದಾ?
ಹಾ
ಹಾ ಹಾ ಹೊರಗೆ ಏನಪ್ಪಾ ಅಂದ್ರೆ ಆತ
ಹಾ, ವಾಸ್ತವ ಸ್ಥಿತಿ ಬಾಪ.
ಹಲೋ
ಸಂಬಂಧ ಇಲ್ಲ ಅಂದ್ರೆ ಅವನು ಕುರ್ಸ್ಕೊಂಡು ಹೆಂಗ್ ಹೊಂಟ್ರಿ ಗಾಡಿ ಒಳಗೆ ಅಂತೇಳಿ.
ಹಲೋ
ಹ್ಮ್ ಇದು ಈ ತರ ವಾತಾವರಣ ಕರ್ನಾಟಕದಲ್ಲಿ ನಡೀತಾ ಇರೋದು.
ಮೇಡಮ್, ಬರ್ಕೋರಿ ಕಂಪ್ಲೇಂಟ್.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನೋಡ್ಬೇಕು ದಯವಿಟ್ಟು.
ಅಂದ್ರೆ ನಾವು ಮಾಡ್ತಿಲ್ಲ.
ಏನಪ್ಪಾ ಅಂದ್ರ ದಯವಿಟ್ಟು ಏನಪ್ಪಾ ಅಂದ್ರ ಹಾ
ಸಮಸ್ಯೆ ಅಂತ ಹೇಳಿದ್ರೆ ಒಂದು ಆರ್ ಟಿ ಒ ಅಧಿಕಾರಿಗಳು ಇಲ್ಲಿ
ಹಾ
ಕುತ್ಗಳ ಆಯ್ತಲೇ, ಎಲ್ಲ ಅವನೆಲ್ಲ ಹೋಮ್ ಗಾರ್ಡು.
ರೋಡ್ ಮೇಲೆ ನಿಂದಿರಿಸಿ ಮಾಡ್ತಾ ಇದಾರೆ, ನಮಗೆ
ಸರಿಯಾ,
ಹಾ
ಬೆದರಿಸ್ತಾ ಇದಾರೆ ಅವ್ರು.
ನಡಿಯಪ್ಪ.
ಇದು ಪರಿಸ್ಥಿತಿ ಏನಪ್ಪಾ ವಾತಾವರಣ ಆರ್ ಟಿ ಒ ಅಧಿಕಾರಿಗಳದು ಈ ತರಕ್ಕೆ ಆಗ್ಬಾರ್ದು.
ಆಯ್ತು ಬ್ರದರ್, ಮಾಡು ಮಾಡು ಬ್ರದರ್, ಮಾಡು.
ಸುಲಿಗೆ ಮಾಡ್ತಾ ಇದಾರೆ, ಗಾಡಿ
ಆ ಒಳ್ಳೆ ತರಕ್ಕೆ ಜೀವನ ಮಾಡೋಕ್ ನಾವೇನ್ ಹೌದಾ ಮಾಡ್ಬಾರ್ದು.
ಆಯ್ತು ಬ್ರದರ್, ಮಾಡು
ದಯವಿಟ್ಟು ಯಪ್ಪ, ನಿಮ್ಗೇನು ಕಾಲ್ ಬಳೋದ್ ಬೀಳ್ತೀನಿ ನಾನೇ ಬಂದ್, ಹೌದಾ?
ಗಾಡಿ ತಗೊಂಡು ಓಡ್ ಹೋಗ್ತಾ ಇದಾರೆ ಅವ್ರು.
ಏನ್ ಮಾಡು ಬ್ರದರ್, ಏನಿಲ್ಲ, ಮಾಡು ಬ್ರದರ್, ಏನಿಲ್ಲ.
ಕೈ ಮುಗಿಯೋದಾ ನವೀನವ್ರೆ? ಕೈಯ ಕಾಲ್ ಬೀಳೋದ್ ಬೀಳ್ತೀನಿ ಆದ್ರೆ ಪ್ರಾಮಾಣಿಕವಾಗಿ
ಯಾವೆಲ್ಲ ಯಾಕೆ ಬೀಳ್ತೀರಾ ಬ್ರದರ್?
ಅದು ಅಮೌಂಟ್ ತಗೊಂಡು
ಪ್ರಾಮಾಣಿಕವಾಗಿ ಮಾಡೋಣ
ಜೀವನ ಮಾಡಕ್ ಏನ್ ಅಲ್ಲಿ
ಇಲ್ಲಿ ನಮ್ಮ ಕೇಸ್ ಬರ್ಕೋಬೇಕು ಅಂತ
ಬ್ರದರ್, ಯಾಕೆ ಮಾಡ್ತೀವಿ?
ನಾ ಹೇಳ್ತೀನಿ, ಇರೋ ದಿನ ಒಳ್ಳೆ ಜೀವನ ಮಾಡೋಣ.
ಆಯ್ತು ಆಯ್ತು ಬ್ರದರ್, ಆಯ್ತು, ಓಕೆ ಓಕೆ ಬ್ರದರ್.
ಇದು ಸರಿಯಾಗಿ ಕಾಣಿಸಲ್ಲ, ಹೌದಾ? ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ಇದು ಒಳ್ಳೆ ಲಕ್ಷಣ ಅಲ್ಲ, ಹೌದಾ?
ಆ ಅಮೌಂಟ್ ವಸೂಲ್ ಮಾಡ್ತಾ ಇದಾರೆ, ಇಲ್ಲಿ ಓಡ್ ಹೋಗ್ತಾ ಇದಾರೆ ಅವ್ರು, ನಮ್ಮ ಮೇಲೆ ಕೇಸ್ ಮಾಡ್ತೀನಿ ಅಂದ್ರು.
ನೋಡ್ರಿ ಏನಪ್ಪಾ ಅಂದ್ರೆ ಆತ ಏನಪ್ಪಾ ಗುತ್ತಿಗೆದಾರ ಅವ ಒಳ- ಒಳಗೆ ಕರ್ಕೊಂಡು ಹೋದ್ರು, ಅದೇ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಏನೋ ಓಡಿ ಹೋಗೋ ಬದುಕನ್ನ ಮಾಡ್ತಿದ್ದಾರೆ. ಇದು ಬಹಳ.